Battery ಬಂದು ಫುಲ್ ಚಾರ್ಜ್ ಬಂದು ನಾನು ಡೈಲಿ ಒಂದು ಮೂವತ್ತೈದು ನೂರು ಕಿಲೋಮೀಟರ್ ಓಡ್ತೀನಿ. ನಾನು ಮೂರು ದಿವಸಕ್ಕೆ ಒಂದ್ಸಲ ಈ ಗಾಡಿ ಚಾರ್ಜ್ ಆಗ್ತಾ ಇದೆ. ನನಗೆ ನೂರತ್ತು ನೂರ ಇಪ್ಪತ್ತು ಕಿಲೋಮೀಟರ್ವರೆಗೂ ನನಗೆ ಡೈಲಿ ಬ್ಯಾಟ್ರಿ ಬ್ಯಾಕಪ್ ಬರ್ತಾ ಇದೆ. ನನ್ನ ಹೆಸರು ಮಹದೇಶ್ ಅಂತ ಹೇಳಿ. ನಮ್ಮ ಬಿಸ್ನೆಸ್ ಬಂದು ಹಾಲಿನ ಬಿಸ್ನೆಸ್ಸು, ಹಾಲಿಂದು. ನಾನೊಂದು ಹದಿನೈದು ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಡೈಲಿ ಅಪ್ರಾಕ್ಸಿಮೇಟ್ ಒಂದು ಮೂವತ್ತೈದು ನಲ್ವತ್ತು ಕಿಲೋಮೀಟ್ರು ರನ್ ಆಗುತ್ತೆ ನನ್ನ ಗಾಡಿ. ಕಂಪ್ನಿ ಹೇಳುತ್ತೆ ಏಳ್ನೂರು ಕೆ ಜಿ ಅಂತೇಳಿ. ಪುಲ್ಲಿಂಗ್ ಕೆಪಾಸಿಟಿ ಚೆನ್ನಾಗಿದೆ, ಒಂದು ಸಾವಿರದ ಐವತ್ತು ಸಾವಿರದ ನೂರು ಕೆ ಜಿವರೆಗೂ ಆರಾಮಾಗಿ ಹಾಕ್ಬೋದು ನಾವು ಈ ಗಾಡಿಗೆ. ನಾನು ಅಷ್ಟು ಹಾಕಿದ್ದೀನಿ, ಬೇರೆಲ್ಲ ಜಾಸ್ತಿ ಹಾಕ್ತೀನಿ ಅಂತ ಹೇಳ್ತಾರೆ, ಬಟ್ ನಾನು ಸಾವಿರದ ಐವತ್ತು ಕೆ ಜಿ ಅಂತೂ ಹಾಕ್ತೀನಿ ಡೈಲಿ. ಚಾರ್ಜಿಂಗ್ ಬಂದು ಇಂಥದ್ದೇ ಬೇಕು ಅಂತಲ್ಲ, ಸಿಕ್ಸ್ಟೀನ್ ಎಂ ಪ್ಲಗ್ ಎಲ್ಲಿದ್ರೂ ನಾವು ಚಾರ್ಜಿಂಗ್ ಮಾಡ್ಕೊಬೋದು. ಫಾಸ್ಟ್ ಚಾರ್ಜರ್ ಆಪ್ಷನ್ ಕೂಡ ಅವೈಲೇಬಲ್ ಇದೆ ಅದರಲ್ಲಿ. ಇದ್ರಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಬಂದು ಇದು ವೀಲ್ ತುಂಬ ದೊಡ್ಡದಾಗಿದೆ. So four wheeler to vehicle wheel ಇದು. ಮತ್ತು ಹಳ್ಳ ಗುಂಡಿ ಎಲ್ಲ ಚೆನ್ನಾಗಿ ಹೋಗುತ್ತೆ, ಹಪ್ಪಲ್ಲೂ ಕೂಡ ಎಳೆಯುತ್ತೆ, ಮತ್ತು ಮೇಲೆ ಎತ್ತಲ್ಲ. ಆಟೋಗಳು ನಾರ್ಮಲ್ ಮೂರು ವೀಲ್ ಮೇಲೆ ಎತ್ತುತ್ತೆ ಅಂತಾರೆ, ಇದು ಆ ಥರ ಯಾವುದೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ ನನಗೆ ಇವತ್ತು. ಮತ್ತು ನಮ್ಗೆ ಡೀಸೆಲ್ ಗಾಡಿ ಬಂದು ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ಡೈಲಿ ಖರ್ಚು ಬರೋದು. ಸೊ ಪರ್ ಡೇಗೆ ಒಂದು ಇನ್ನೂರೈವತ್ತು ಅಂದರೆ ನಮಗೆ ತಿಂಗಳ ಒಂದು ಏಳು ಸಾವಿರ ರೂಪಾಯಿ ಅಂತೂ ಸೇವಿಂಗ್ ಇದೆ. ಅದೇ ಏಳು ಸಾವಿರದಲ್ಲಿ ನಮ್ಮ ಬ್ಯಾಂಕ್ ಇ ಎಮ್ ಐ ಆರಾಮಾಗಿ ಮೂವ್ ಆಗುತ್ತೆ. ಸೇವಿಂಗ್ is best ಇದೆ ಇದು ನಮಗೆ. ಮತ್ತು ಡೀಸೆಲ್ ವೆಹಿಕಲ್ ಕಂಪೇರ್ ಮಾಡಿದ್ರೆ ಮೇಂಟೆನೆನ್ಸ್ ತುಂಬ ಕಡಿಮೆ ಇರುತ್ತೆ ಇದು. ಶೆಫರ್ಡ್ ಆ್ಯಪ್ ಯೂಸ್ ಮಾಡ್ತಾ ಇದ್ದೀನಿ, ಯಾಕಂದರೆ ಅದು ಎರಡು ವೆಹಿಕಲ್ ಇದೆ. ಸೊ ಡ್ರೈವರ್ಗಳು ಎಲ್ಲೆಲ್ಲಿದ್ದಾರೆ ಏನೇನು ಅಂತ ಹೇಳಿ ನಾನು ಕುಂತಿದ್ದ ಜಾಗದಲ್ಲಿ ಚೆಕ್ ಮಾಡ್ಬೋದು. ಮತ್ತು ಅವ್ರು ಯಾವ ಸ್ಪೀಡಲ್ಲಿದ್ದಾರೆ, ಮತ್ತು ಆನ್ ಟೈಮ್ ನಮ್ಗೆ ಎಲ್ಲಿದ್ದಾರೆ ಅವರು ಅಂತ ನಮ್ಗೆ ಗೊತ್ತಾ ಈಸಿಯಾಗಿ ಗೊತ್ತಾಗುತ್ತೆ. ಮತ್ತು ಎಂಡ್ ಆಫ್ the day ನನ್ನ ಗಾಡಿ ಎಷ್ಟು ಕಿಲೋಮೀಟರ್ ಓಡಿದೆ ಅಂತಲೇ ಗೊತ್ತಾಗುತ್ತೆ ನಂಗೆ ಅದರಲ್ಲಿ. Think electric, think Euler.